ಯಾರಾದ್ರೂ ತಗೋಬಿಟ್ಟಿರ ಈಗ್ಲೇನೆ ಎಲ್ಲ ತೂಕಿಡದೋಗಿರೋ ಹೋಗಿರೋ ಡಬ್ದಲ್ಲಿ ಹಾಕ ಓಡಾಡ್ತಾವನೆ ಎಣ್ಣೆ ನೋಡಿದ್ರೆ ಬರೀ ವಾಸನೆ ಬತ್ತಾದೆ ಎಣ್ಣೆ ಹನ್ನ ಗಂಟ ವಾಸನೆ ಬದ ಇಲ್ಲಿಗೆ ಬರ್ತಾ ಇಲ್ಲ ನೆಟ್ಗೆ ಹನ್ನ ಗಂಟ ಬಂದದಂತೆ ಬಂದ್ರ ವಾ ಬನ್ನಿ ಬಂದ್ರಕ್ಕಾ ಬನ್ನಿ ಮೊಟ್ಟೆ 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 ಜೀವಕ್ಕೆ ತಂಪು ದೇಹಕ್ಕೆ ತಾಕತ್ತು ಬಂದ್ರ ವಾ ಬನ್ನಿ ಬಿಳಿ ಕೋಳಿ ಮೊಟ್ಟೆ ನಾಟಿ ಕೋಳಿ ಮೊಟ್ಟೆ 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 ಮಠ ಚಂದ ನೀವ್ ಮೂರ್ ಇದ್ದಾರೆ ನಡ್ಡಿ ತಿಂದಂಗೆ ಸರ್ವಜ್ಞ ಈ ಮೊಟ್ಟೆ ಮಾರೋ ಹುಡುಗಿ ನೋಡಕ್ಕೆ ಗುಂಡ್ ಗುಂಡಾಗಿ ಗುಂಡಾಗಿದ್ರು ಚಂದಾಗ ಅವಳೆ ಇರ್ಲಿ ಏ ಹುಡುಗಿ ಏಳೆ ಎಣ್ಣೆ ಗಡಿಗೆ ಅವಾಗಿಂದ ನಾನು ನೋಡ್ತಾನೆ ಇದೀನಿ ವಟ ವಟ ಅಂತ ಮಾತಾಡ್ತಾ ಇದೆಯಲ್ಲ ಹೋದ ಜಮದಲ್ಲಿ ಕಪ್ಪೆ ಆಗುಟ್ಟಿದ್ದ ಹೌದಪ್ಪ ನಾಳೆ ಕಪ್ಪೆ ಆಗಿ ನೀ ಏನು ಆಗೆ ಗುಟ್ಟಿದಾ ಒಳ್ಳೆ ಕಾಗೆತರ ಕಾಗೆ ಹಾರಕ ಹೋ ಚಂದಲಿ ಯಾರು ಏನಾಗಿದ್ರೋ ಯಾರಿ ಗೊತ್ತು ಹೊಟ್ಟೆ ಪಾಡಿಗೋಸ್ಕರ ಹರ್ಚ್ಕೊಂಡು ಕಿಚ್ಕೊಂಡು ವ್ಯಾಪಾರ ಮಾಡಲೇಬೇಕಲ್ವಾ ಏ ಮೊಟ್ಟೆ ಮಾರಾ ಹುಡುಗಿ ಬಲು ಬೆಡಗಿ ಚಂದ ಗೌಳೆ ನಾನು ಯಾಕೋ ಗಾಳಕ್ಕೆ ಸಿಕ್ಕರೂ ಸಿಕ್ಕೋದು

ಅನ್ಕಂಡೆ ನೀನ್ ನೋಡಿದಾಗ ಅಲ್ಲೇ ಎದ್ ಅಂತ ಇತ್ತ ನೋಡು ಅತ್ತೇ ನೋಡಿಯ ಅಂದ್ರೆ ನಾನು ಮೊಟ್ಟೆ ಹಾಕೋಕೋಳಿನಾಕ ಹುಡುಗಿ ನನ್ನ ಹೆಸರು ನನ್ನ ಹೆಸರು ಅಯ್ಯಯ್ಯೋ ನನ್ನ ಹೆಸ್ರು ತಗೊಳು ರಿಗಾಗಿ ಹುಡಿಕದ್ಯ ಆತರ ಏನಂದರು ಅವ್ರು ಏನಾದರು ಅನ್ಲಿ ನಿನಗೆ ಇರ್ತದೋ ಇಲ್ಲವೋ ಅಂತ ನೋಡಿದೆ ಯಾಕೋ ಯಾವ ಯಾವನರನೂ ಕೆಲಸ ಮಾಡ್ತಾ ಇರೋ ಥರ ಕಾಣ್ತಾ ಇಲ್ಲ ಅಲ್ಲಿ ನನ್ನ ಹೆಸರು ರತ್ನಾ ಅಂತ ಅಚ್ಚರಿ ನಿನ್ನ ಹೆಸ್ರೇನು ನನ್ಯೂ ನಾವ್ ಅಪ್ಪ ನಮಗ ವೀರ್ಭದ್ರ ಜನ ಕರೀದು ಬೀರನ್ನು ಅದಕ್ಕೂ ಬೇಜಾರಿಲ್ಲ ವಿರುಪಾಕ್ಷ ಅದಕ್ಕೂ ಏನ್ ಬೇಜಾರಿಲ್ಲ ಅದು ತಪ್ಪರೆ ನಮ್ಮ ಕರ್ನಾಟಕದ ರತ್ನ ಡಾಕ್ಟರ್ ರಾಜ್ ಕುಮಾರ್ ಅಪಹರಣ ಯಾರು ಕಾಡುಗಳ ದಂತ ಚೋರ ವೀರಪ್ಪನ್ ವೀರಪ್ಪನಂತೆ ಏನೋ ನಾ ಏನು ಬೇರೆ ಮಾಡಕದ್ದಾ ನಿನ್ನ ವೀರಪ್ಪನ ಲ ಅವನು ಮೀಸೆ ನೋಡಿದಿಲ್ಲ ಎಷ್ಟು ತಪ್ಪು ಅದೇ ಅಂತ ಆ ಅವನು ತಮ್ಮ ಅಂತ ಕೇಂತಾ ಇರು ಕೋ ಅರ್ಧ ಮೀಸೆ ಹಾಕಿದ್ರು ನಿನ್ ತೂಕ ಬರೋದಿಲ್ಲ ಕಣೋ ಈ ವಣಿ ಕಣ್ಣ ಹೆಂಗೆ ಹೆಂಗೇ ಅಂತ ಕರಿಬೇಕು ಅಂತ ಮಗಾ ನೋಡು ಮಗ ಅಂತ ತಿಳ್ಕೋ ನಮ್ಮ ಅತ್ತೆ ಮಗ ಇಂಗಿದ್ದಿದ್ರೆ ಮುರ್ದಾ ಕುಡುವೇವಣ್ಣ ಸರಿ ಹಾಂ ಅಂಜಂಜ ನಿಮ್ಮ ಕಡೆ ನಿಮ್ಮ ಅಪ್ಪ ನಿಮ್ಮವ್ವ ಗಂಡ ಮಕ್ಕಳು ಎಲ್ಲ ಯಾಕೆ ಹೇಳಿದ್ರು ಕತ್ಲೆ ಕೇಳು ಅದು ಯಾಕೆ ಕೇಳೋದೇ ಉಂಟಂತೆ ಜೋರಾಗಿ ಅದು ಯಾಕ ನಿಮ್ಮ ಅಪ್ಪ ಅಮ್ಮ ನಿಮ್ಮ ಅಪ್ಪ ನಿಮ್ಮ ಅಪ್ಪ ನಿಮ್ಮವ್ವ ನಿನ್ನ ಗಂಡ ನಿಮ್ಮ ಮಕ್ಳಿಗೆ ಇದ್ದಾರ ಆದನ್ನ ಯಾಕೆ ಹೇಳ್ತೀಯಾ ಚಿಕ್ಕವಳಿದ್ದಾಗಲೇನೆ ಅಪ್ಪ ಅಪ್ಪ ಶಿವನ ಪಾದ ಸೇರ್ಕೊಂಡ್ಬಿಟ್ರು ಮದುವೆನೇ ಆಗಿಲ್ಲ ಅಂತ ಅಂದಮೇಲೆ ಗಂಡ ಎಲ್ಲಿಂದ ಬರಬೇಕು

ನನಗೂ ಡಬ್ಬಿಗೆ ಹಾಕಿಸ್ಕೋಬೇಕು ಅಂತ ತುಂಬಾ ಆಸೆ ಆದ್ರೆ ಏನ್ ಮಾಡೋದು ಇವತ್ತು ಡಬ್ಬಿನೇ ತಗೊಂಬಂದಿಲ್ವಾ ಅದೇನು

ಚಂದಳ್ಳಿ ಸುತ್ಕೊಂಡು ಎಟ್ಕಾಲ್ ಕಾಣ್ ಬಂದು ಮನೆ ಸೇರ್ಕೊಂಡಿರ್ತೀನಿ ಆರು ಗಂಟೆ ಮೇಲೆ ಬಂದ್ರೆ ಬಂದ್ರೀಯಾಗಿ ಇರ್ತೀನಿ ಪ್ರಸಪ್ಪ ಕಲಿಸ್ತೀನಿ ಅಲ್ಲ ಬೆಳಿಗ್ಗೆನೆ ಇದ್ದು ಇಷ್ಟ ಊರೆಲ್ಲ ಸುತ್ಕೊಬತ್ತ ಅಲ್ಲೇ ಬಂದಿರ್ತೀಯ ಇಲ್ಲಿ ಅದೇನ್ ತುಂಬಿಸ್ತೀಯೋ ಏನೋ ಭಗವಂತಂಗೆ ಗೊತ್ತು ತುಂಬಿಸ್ತೀನಿ ಬಾಡಿ ನೋಡದಾಗ್ಲೆ ಗೊತ್ತದೆ ತುಂಬಿಸಿ ತುಂಬಿಸಿ ಎಲ್ಲ ಎಲ್ಲಾ ಒಣಿಕ್ ಅಂತ ಆಯ್ತು ಬಿಡು ಸಂಜೆ ತಾನೇ ಬರ್ತೀನಿ ಬಿಡು ಧರ್ಮಕ್ಕೆ ಸೋತರು ತಪಾಸು ಮಾಡುವ ರಸ ಮುನಿಗಳು ಸೋತರು ಮತ್ತೆ ಆದ್ರೆ ಈ ಎಣ್ಣೆ ಮಾರೋ ವೀರಭದ್ರ ಸೋತ್ನಾ ಈ ಕೋಳಿ ಮೊಟ್ಟೆ ಮಾರೋ ಲೃಕ್ನ ಚಂದಕ್ಕೆ ಓಹೋ ನೀನು ಕೋಳಿ ಮೊಟ್ಟೆಗೆ ಸೋತಿದಿ ಅಂದ್ಮೇಲೆ ಖಂಡಿತ್ವಾಗ್ಲೂ ನಿಂದು ಮನುಷ್ಯ ಜಾತಿ ಅಲ್ಲ ನಿನ್ನದು ಯಾವುದೋ ಕೋಳಿ ಮರಿ ಜಾತಿನೇ ಇಲ್ಲ ಅರಟ್ ಪ್ರಕ್ಷ್ನಾ ಅದು ಹೆಂಗಾಯ್ತು ಅಂದ್ರೆ ಹೆಂಗಾಯ್ತು ನಮ್ಮವ್ವ ನಡಿಬೇಕಾದ್ರೆ ಹಾಂ ಆಜಾರ್ ಮೇಲೆ ಯಾರನ್ನ

ವೀರು ವೀರು ಪಾಕ್ಷ ನನ್ನ ವೀರ್ ಭದ್ರ ನಿನಗೇನು ಏರಲ್ಲ ನಾನು ನಿನ್ನ ಮದುವೆ ಆಗಲ್ಲ ನೋಡು ನೀನು ವ್ಯಾಪಾರಸ್ತಾ ನಾನು ವ್ಯಾಪಾರಸ್ತೆ ನಿನ್ನ ಮದುವೆ ಆಗೋದ್ರಲ್ಲಿ ನಂದೇನೂ ಅಭ್ಯಂತರ ಇಲ್ಲ ಆದರೆ ಅಪ್ಪ ಅಮ್ಮ ಇಲ್ದಿರೋ ಹೆಣ್ಮಗಳು ಅಂತ ನೀನು ಯಾವುದೇ ಕಾರಣಕ್ಕೂ ಮೋಸ ಮಾಡಬಾರ್ದು ಪಾಪ ಅವ್ರ ಮೇಲೆಲ್ಲ ಯಾಕೋ ಹಣ ಇಟ್ಟಿದೆ ಆಯ್ತು ವೀರೋ ನಾನು ನಿನ್ನನ್ನೇ ಮದುವೆ ಆಗ್ತೀನಿ ಆದರೆ ಒಂದೇ ಒಂದು ಡೌಟು ಫಸ್ಟ್ ನೈಟಲ್ಲಿ ನೀನು ಮುತ್ಕೊಡೋದಂಗೆ ಅಲ್ಲಿ ಹಿಂಗವಲ್ಲ